Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಈಗಾಗಲೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಎಂಬ್ರಾಯ್ಡಿಂಗ್ ಮಾಡಿರುವಂಥದ್ದು, ಆರಿ ವರ್ಕನ್ನು ಆರಿ ಎಂಬ್ರಾಯ್ಡ್ರಿ ಮಾಡಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ಸ್ಲೀವ್ಸು, ಇದನ್ನು ಸ್ಲೀವ್ಸು ಮತ್ತು ಫ್ರಂಟು ಬ್ಯಾಕು ಈ ಎಲ್ಲ ವೀಡಿಯೋಸನ್ನು ನಾನು ಈಗಾಗಲೇ ಅಪ್ಲೋಡನ್ನು ಮಾಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಮಾರ್ಕಿಂಗ್ ಆಗಿದೆ. ಯಾವ ರೀತಿ ಕಟಿಂಗ್ ಮಾಡೋದು, ಈಗ ನಾವು ವರ್ಕ್ ಮಾಡಿಸ್ಕೊಬಂದು ಕೊಟ್ಬಿಟ್ಟಿರ್ತಾರೆ, ಇದನ್ನು ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಯಾವುದೇ ಡೌಟ್ಸ್ ಇಲ್ಲದಂತೆ ಈ ವಿಡಿಯೋನ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂತೆ. ಇದರಲ್ಲಿ ಫುಲ್ ಕಟಿಂಗ್ ಇರುತ್ತೆ, ಬ್ಲೌಸೇ ಬೇರೆ, ನಮ್ಮ ಬೈ ಮೈ ಭಾಗನೇ ಬೇರೆ ಏನು ತೋರಿಸಲ್ಲ. ಈಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಫಸ್ಟು ನಾವು ಇಲ್ಲಿ ಏನು ಮಾರ್ಕ್ ಮಾಡಿದ್ದೀವಿ ನೋಡಿ, ಅದನ್ನು ನೀಟಾಗಿ ಈ ರೀತಿ ಇಟ್ಕೊಂಡು ಕಟ್ ಮಾಡಿಬಿಟ್ಟು ತೆಗೆದುಬಿಡೋಣ ನಾವು. ನೋಡಿ, ಈ ರೀತಿ ಕಟ್ ಮಾಡಿ ತೆಗೆದ್ರಾಯಿತು. ಈಗಾಗಲೇ ಈ ನಾವು ಮಾ ನಾನೇ ಮಾಡಿರೋದ್ರಿಂದ ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಆದರೆ ನಿಮಗೆ ಏನಾದರೂ ಮಿಷಿನ್ ಎಂಬ್ರಾಯ್ಡ್ರಿ ಯಾವುದೇ ಆದರೂ ಮಾಡಿ, ಇದನ್ನು ನಾನೇ ಅನ್ನ ಈ ಕಟ್ ಮಾಡಿ ತೋರಿಸ್ತಾ ಇರೋದ್ರಿಂದ ಇನ್ನೂ ರಿಮೂವ್ ಮಾಡಿಲ್ಲ. ರಿಮೂವ್ ಮಾಡಿ ಕೊಟ್ಬಿಡ್ತಾರೆ, ನಿಮಗೆ ಗೊತ್ತಾಗಿರಲ್ಲ ಯಾವ ರೀತಿ ಕಟಿಂಗ್ ಮಾಡೋದು ಅಂದರೆ. ಈ ರೀತಿ ಇದ್ರಂತೂ ಅಲ್ಲಲ್ಲೇ ಮಾರ್ಕ್ ಇರುತ್ತೆ, ನೀವು ಕಟಿಂಗನ್ನು ಮಾಡ್ಕೊಬಿಡ್ಬೋದು. ಈ ಮಾರ್ಕ್ ಇಲ್ಲ, ಈಗ ಇದೇ ಈ ಮಾರ್ಕ್ ತೆಗೆದುಬಿಟ್ಟು ಕೊಡ್ತಾರೆ ನಿಮಗೆ. ಆಗ ನಿಮಗೆ ಅದಕ್ಕೋಸ್ಕರ ನಾನು ಇನ್ನೂ ಮಾರ್ಕನ್ನು ತೆಗೆದಿಲ್ಲ, ಇದು ಕನ್ಫ್ಯೂಸನ್ ಬೇಡ ಅಂತೇಳಿ ಇನ್ನೂ ಮಾರ್ಕನ್ನು ತೆಗೆದಿಲ್ಲ ನಾನು. ಇದನ್ನು ರಿಮೂವ್ನು ಮಾಡ್ಬೋದು, ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೀನಿ. ಇದನ್ನು ಪೆನ್ಸಿಲನ್ನು ರಿಮೂವ್ ಮಾಡೋದು ಯಾವ ರೀತಿ ಅಂತ ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ಸ್ಲೀವ್ಸ್ ಇದೆ, ಇದನ್ನು ಇದನ್ನು ಎರಡನ್ನು ಸೆಂಟರ್ಗೆ ಬರಬೇಕು, ಆ ರೀತಿ ಹಾಕೋಬೇಕಾಗತ್ತೆ ನೀವು ನೋಡಿ. ಈ ರೀತಿ ಇಟ್ಕೋಬೇಕು. ಫಸ್ಟು ಇದನ್ನು ನೋಡ್ಕೋಬೇಕು ನೀವು ಕರೆಕ್ಟಾಗಿ. ಇದು ಸೆಂಟರ್ಗೆ ಬರಬೇಕು, ಇಲ್ಲಿ ನೋಡಿ ಇದು ಸೆಂಟರ್ಗೆ ಬರಬೇಕು. ಈ ರೀತಿ ಇಟ್ಕೊಂಡು ನೀವು ಇದನ್ನು ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ರೀತಿ ಫೋಲ್ಡ್ ಮಾಡಿದಾಗ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಈಗ ಆಗಲೇ ನಾನು ನೋಡ್ತಾ ಇದ್ದೀರಾ, ಮಾರ್ಕನ್ನು ಮಾಡೇ ಇಟ್ಬಿಟ್ಟಿದ್ದೀನಿ. ಮಾಡಿಬಿಟ್ಟೆ ನಾನು ವರ್ಕನ್ನು ಮಾಡಿರುವಂಥದ್ದು. ಈ ವರ್ಕ್ ಮಾಡಿರುವಂಥ ವೀಡಿಯೋಸನ್ನ ವೀಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ಇದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ ಯಾವ ರೀತಿ ವರ್ಕ್ ಮಾಡಿದೆ ಅಂತ. ಡಿಸೈನು ಸಿಂಪಲ್ ಡಿಸೈನು ನೋಡಿ. ಇದು ಮಾರ್ಕ್ ಇದೆ, ಇದನ್ನು ನಾನು ರಿಮೂವ್ ಮಾಡಿದ್ದಿದ್ರೆ ನಿಮಗೆ ಕನ್ಫ್ಯೂಸ್ ಯಾವ ರೀತಿ ಕೊಡ್ತಾರೆ. ಈಗ ನಾನು ಮಾಡಿರೋದ್ರಿಂದ ಈ ರೀತಿಯೇ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ. ಇದನ್ನು ರಿಮೂವ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಕಟಿಂಗಲ್ಲೇ ಹೋಗೋದ್ರಿಂದ ಇದೇನು ರಿಮೂವ್ ಇಲ್ಲ. ಅಲ್ಲಿ ಏನು ಮಾಡಿರ್ತಾರೆ ನಿಮಗೆ ತೋರಿಸ್ಕೊಡೋಕ್ಕೋಸ್ಕರನೇ ಈ ರೀತಿ ಮಾಡಿದ್ದೀವಿ. ಅವರೇ ಮಾಡುವಾಗ ಅವರು ಸುಮ್ಮನೆ ಮಾರ್ಕನ್ನು ಇಲ್ಲೊಂದು ಮಾರ್ಕು ಇಲ್ಲೊಂದು ಮಾರ್ಕ್ ಹಾಕೊಂಡು ಅವರು ವರ್ಕನ್ನು ಮಾಡಿರ್ತಾರೆ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಪ್ರತಿಯೊಂದನ್ನು ಡೀಟೇಲಾಗಿ ಹಾಕ್ಬಿಟ್ಟು ಆಮೇಲೆ ವರ್ಕನ್ನು ಮಾಡಿ ತೋರಿಸಿರುವಂಥದ್ದು. ಮಾರ್ಕನ್ನು ಈ ರೀತಿ ಹಾಕೋಬೇಕು ಸ್ಟಾರ್ಟಿಂಗಲ್ಲಿ ಅಂತ ಹೇಳಿ. ಈಗ ಪ್ರೊಫೆಷನಲ್ಲಾಗಿ ಮಾಡ್ತಾ ಇರುವಂಥವ್ರು, ನಾನು ತೋರಿಸ್ಕೊಡೋದಕ್ಕೋಸ್ಕರ ಅಂತ ಈಗಾಗಲೇ ಹೇಳಿದೆ. ಪ್ರೊಫೆಷನಲ್ಲಾಗಿ ಮಾಡೋರಂಥವ್ರು ಈ ರೀತಿ ಎಲ್ಲ ಮಾಡ್ಕೊಳ್ಳಲ್ಲ.
ಸ ಇಲ್ಲಿ ಒಂದು ಪಾಯಿಂಟ್, ಇಲ್ಲಿ ಒಂದು ಪಾಯಿಂಟ್ ಹಾಕೊಂಡು ಅವ್ರಿಗೆ ಎಷ್ಟು ಬೇಕು ಅದನ್ನು ಟ್ರೇಸ್ ಮಾಡ್ಕೊಂಡು ಮಾಡಿರ್ತಾರೆ. ಅದಕ್ಕೋಸ್ಕರ ಆ ರೀತಿ ಕೊಟ್ಟಾಗ, ಈ ರೀತಿ ಕೊಟ್ಟಾಗ ಆ್ಯಸ್ ಯೂಸ್ವಲ್ ಕಟ್ ಮಾಡಿಬಿಡ್ತೀರ ನೀವು, ಮಾರ್ಕೆಲ್ಲ ಅಲ್ಲೇ ಇದೆ, ಕಟಿಂಗ್ ಮಾಡಿಬಿಡ್ಬೋದು. ಆದರೆ ಅವ್ರು ಏನೂ ಮಾಡಿ ಕೊಟ್ಟಿರಲ್ಲ, ಬರೀ ವರ್ಕನ್ನು ಮಾಡಿ ಕೊಟ್ಟಿರ್ತಾರೆ. ಆ ವರ್ಕನ್ನು ಸೆಂಟರ್ಗೆ ತರಬೇಕು, ಅದು ಯಾವ ರೀತಿ ಮಡಿಸ್ಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ಎಲ್ಲ ಟಿಪ್ಸು ನಿಮಗೆ ಗೊತ್ತಿರಬೇಕು. ಈ ಎಲ್ಲ ಟಿಪ್ಸನ್ನು ತಿಳ್ಕೊಂಡ್ರೆ ನೀವು ಆರಾಮಾಗಿ ಬಿಗಿನರ್ಸ್ ಆದ್ರೂ ಕಟಿಂಗನ್ನು ಮಾಡ್ಬೋದು. ನೋಡಿ, ಈಗ ಇದನ್ನು ಏನು ಮಾರ್ಕನ್ನು ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ರೆಡಿ ಇದೆ. ನಾನು ಉದ್ದನೂ ತೆಗೆದಿದ್ದೀನಿ, ವಿಡ್ತನ್ನು ತೆಗೆದಿದ್ದೀನಿ, ಈ ಎಲ್ಲನೂ ರೆಡಿ ಮಾಡಿರೋದ್ರಿಂದ ನಾನು ಇದನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ. ಈ ರೀತಿ ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಇದು ಹೊಲಿಯೋದಕ್ಕೆ ರೆಡಿಯಾಗಿದೆ ಬ್ಲೌಸು, ನೋಡ್ಬೋದು. ಈಗ ಇಲ್ಲಿ ಒಂದು ಸ್ವಲ್ಪ ಶೇಪನ್ನು ತಗೋಬೇಕಾಗತ್ತೆ. ನೋಡಿ, ಇದು ಯಾವ ಕಡೆಗೆ ಬೇಕು ನೋಡ್ಕೊಂಡು ತಗೋಬೋದು. ಇದನ್ನು ನಾನು ಬಲದಗಡೆ ಮೇಲ್ಗಡೆ ಬರುವಂಥ ಪೀಸು ಬಲದಗಡೆಗೆ ಬರುತ್ತೆ, ರೈಟ್ ಸೈಡ್ ಸ್ಲೀವ್ಸಿಗೆ ಬರುತ್ತೆ. ಕೆಳಗಡೆ ಬರುವಂಥ ಪೀಸು ಲೆಫ್ಟ್ ಸೈಡು ಪೀಸ್ಗೆ ಸೈಡ್ಗೆ ಬರುತ್ತೆ. ಈಗ ನೋಡಿ, ಇದನ್ನು ಅಷ್ಟೇ ಎಲ್ಲ ಮಾರ್ಕಿಂಗ್ ಅದೇ ರೀತಿ ಇದೆ. ಇದನ್ನು ಏನು ಮಾರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ನಿಮಗೋಸ್ಕರನೇ ಈ ರೀತಿ ಮಾಡಿ ತೋರಿಸಿರುವಂಥದ್ದು. ನನ್ನ ಮಾರ್ಕನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋದಕ್ಕೋಸ್ಕರ ಇದನ್ನು ಮಾಡಿ ತೋರಿಸಿರುವಂಥದ್ದು. ಈಗ ನೋಡಿ, ಬ್ಯಾಕ್ ಪೀಸನ್ನು ಕಟಿಂಗ್ ಮಾಡ್ಕೊಬಿಡೋಣ. ಈಗ ನೋಡ್ಬೋದು, ಇದು ಇದು ಅಷ್ಟೇ ಮಾರ್ಕಿಂಗ್ ಆಗಿದೆ. ಅವರು ಯಾವುದೇ ರೀತಿ ಮಾರ್ಕಿಂಗ್ ಮಾಡಿ ಕೊಟ್ಟಿರಲ್ಲ. ಈಗ ನಿಮಗೆ ಇದೇನು ಡಿಸೈನ್ ಕಾಣಿಸ್ತಾ ಇದೆಯೋ ಈ ಡಿಸೈನ್ ಅಷ್ಟೇ ಇರುತ್ತೆ. ಇನ್ನೂ ಒಂದು ಸತಿ ಹೇಳ್ತೀನಿ, ಡಿಸೈನ್ ಅಷ್ಟೇ ಇರುತ್ತೆ. ನಾನು ಮಾ ನಿಮಗೆ ತೋರಿಸ್ಬೇಕು ಮಾರ್ಕಿಂಗ್ ಅನ್ನೋದಕ್ಕೋಸ್ಕರ ಮಾಡಿರುವಂಥದ್ದು. ಅವ್ರು ಮಾಡಿದರೂ ರಿಮೂವ್ ಮಾಡಿರ್ತಾರೆ. ಅದಕ್ಕೋಸ್ಕರ ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನೋಡಿ ಈಗ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ಹಾಫ್ ಇಂಚ್ ಬಿಟ್ಕೊಂಡಿದ್ನಲ್ಲ, ಅಲ್ಲಿವರೆಗೂ ಇಷ್ಟು ಕಟಿಂಗ್ ಮಾಡಿ ತೆಗೆದು ಬಿಡ್ತೀನಿ. ಹಿಂದೆ ಬ್ಯಾಕ್ ಪೀಸನ್ನು ಈಗ ಕಟಿಂಗ್ ಮಾಡಿ ತೋರಿಸ್ತಾ ಇರುವಂಥದ್ದು ನೋಡಿ ಇಲ್ಲಿ. ಈಗ ಇದಿಷ್ಟಿದೆ ನೋಡಿ, ನೀಟಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಇಲ್ಲಿಗೆ ನೀಟಾಗಿ ಮಾರ್ಕನ್ನು ಮಾಡ್ಕೊಂಡು ನೀಟಾಗಿ ಮಡಿಕೋಬೇಕು. ಫಸ್ಟು ಕರೆಕ್ಟಾಗಿ ಅದು ಎರಡೂ ಸೈಡು ಡಿಸೈನು ಒಂದೇ ಕಡೆ ಇದೆಯಾ ಅಂತ ಫಸ್ಟು ನೋಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಇಟ್ಕೊಂಡು ಈ ರೀತಿ ನೋಡ್ಕೋಬೇಕಾಗುತ್ತೆ. ಈಗ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಅಂತ. ನೋಡಿ, ಇದನ್ನೆಲ್ಲ ರಿಮೂವ್ ಮಾಡಿ ಮಾಡಬೇಕು. ಇಲ್ಲಿ ನೋಡ್ಬೋದು, ಈಗ ಇಲ್ಲಿ ವಿಡ್ತನ್ನು ನಾನು ಒಂದೂವರೆ ಇಂಚನ್ನು ತಗೊಂಡಿದ್ದೀನಿ. ರೆಡಿ ಒಂದೂವರೆ ಇಂಚು ಬರುತ್ತೆ. ಇಲ್ಲಿ ಐದು ಇಂಚಿಗೆ ನಾನು ಮಾರ್ಕನ್ನು ಇಲ್ಲಿ ಐದು ಇಂಚಿಗೆ ಮಾರ್ಕನ್ನು ಮಾಡಿದ್ದೀನಿ ನೋಡ್ಬೋದು. ಅಲ್ಲಿಂದ ಬಂದು ಇಲ್ಲಿ ಐದೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಬಂದು ಇದನ್ನು ಮಾರ್ಕನ್ನು ಮಾಡಿಲ್ಲ ನಾನು, ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ನೋಡಿ.
ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋವಂಥದ್ದು. ಇನ್ನು ಇಲ್ಲಿ ಇಲ್ಲೆಲ್ಲ ನಾನು ಈಗಾಗಲೇ ನೋಡ್ಬೋದು ಮಾರ್ಕನ್ನು ಮಾಡಿ ಇಟ್ಟಿದ್ದೀನಿ, ತೋರಿಸ್ಕೊಡ್ತೀನಿ ನಾನು ನಿಮಗೆ. ಕಟಿಂಗಲ್ಲೇ ನಾನು ಯಾವ ರೀತಿ ಅಂತ ಮಾರ್ಕನ್ನು ಮಾಡಿಕೊಂಡೆ ನೋಡಿ. ಎಂಟೂವರೆ ಸೊಂಟದ ಸುತ್ತಳತೆ ಎಂಟೂವರೆ ಬರುತ್ತೆ. ಹೆಂಗೆ ಅಂದರೆ ಏಳು ಬರುತ್ತೆ, ಏಳು ಏಳುವರೆ ಸುತ್ತಳತೆ ಬರುತ್ತೆ. ಒಂದು ಇಂಚನ್ನು ಆ್ಯಡ್ ಮಾಡ್ಕೊಂಡಾಗ ನಮಗೆ ಎಂಟೂವರೆ ಇಂಚ್ ಬರುತ್ತೆ. ಪ್ಲಸ್ ಎರಡು ಇಂಚನ್ನು ತಗೊಂಡಿದ್ದೀನಿ, ಹತ್ತುವರೆ ಇಂಚು. ಈಗ ಇದನ್ನು ಕಟಿಂಗ್ ಮಾಡ್ತೀನಿ ನೋಡಿ. ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡದಂತೆ ನೋಡಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೀಟಾಗಿ ನೀವು ನೋಡ್ಕೊಂಡಾಗ ನಿಮಗೆ ನೀಟಾಗಿ ಸ್ಟಿಚಿಂಗು ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಹಾಫ್ ಇಂಚ್ ಏನಕ್ಕೆ ಬಿಟ್ಟಿದ್ದೀನಿ ಅಂದರೆ ಅದು ನಾವು ಶೋಲ್ಡರ್ ಪಟ್ಟಿ ಜಾಯಿಂಟ್ ಮಾಡ್ತೀವಿ ನೋಡಿ, ಅದಕ್ಕೋಸ್ಕರ ಬಿಟ್ಟಿರುವಂಥದ್ದು. ಇದನ್ನು ಸೈಡು ನಾವು ಶೇಪ್ ತೆಗಿಯೋ ಅವಶ್ಯಕತೆ ಇಲ್ಲ, ಫ್ರಂಟ್ ಮಾತ್ರ ತೆಗಿಬೇಕು ನೋಡಿ. ಇದನ್ನು ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂದರೆ ಇಲ್ಲಿ ಮಧ್ಯೆ ಇಟ್ಕೊಂಡು ಈ ರೀತಿ ನೋಡಿ ಇಟ್ಕೋಬೇಕು. ನಮಗೆ ಹಾಫ್ ಇಂಚು ಬಿಟ್ಟು ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಇದೇನು ರಿಮೂವ್ ಮಾಡೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಕಟಿಂಗಲ್ಲಿ ಹೋಗುತ್ತೆ. ಸುಮಾರು ಮಾರ್ಕಿಂಗು ನಮಗೆ ಕಟಿಂಗಲ್ಲಿ ಹೋಗುತ್ತೆ. ಇರುವಂಥದ್ದನ್ನು ಮಾತ್ರ ರಿಮೂವ್ ಮಾಡಬೇಕು. ನಾವು ಮಾರ್ಕರಲ್ಲಿ ಏನಾರು ಮಾಡಿದರೆ ಅದು ರಿಮೂವ್ ಆಗಿಬಿಡುತ್ತೆ. ನಾವು ಬಟ್ಟೆ ಸ್ಟಿಚ್ ಮಾಡೋಷ್ಟೊತ್ತಿಗೆ ರಿಮೂವ್ ಆಗಿರುತ್ತೆ. ಇದು ಪಿನ್ಸೆಲ್ ಆಗಿರೋದ್ರಿಂದ ರಿಮೂವ್ ಮಾಡಬೇಕು. ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತಲೂ ನಾನು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋ ಮಾಡಿ. ಈಗ ನೋಡಿ ಬ್ಯಾಕು ಮುಗೀತು. ಈಗ ಫ್ರಂಟನ್ನು ಕಟ್ ಮಾಡ್ಕೊಳ್ಳುವಂಥ ಟೈಮು. ಬನ್ನಿ ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ನೋಡಿ. ಈ ರೀತಿ ಮಾಡಿಕೊಟ್ಬಿಟ್ರೆ ಕಟಿಂಗ್ ಮಾಡುವಂಥ ಟೈಲರ್ಗಳಿಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ, ಎಲ್ಲ ಮಾರ್ಕಿಂಗ್ ಆಗೋಗಿರುತ್ತೆ. ಅವರು ಕಟಿಂಗ್ ನೋಡ್ಕೊಂಡು ಕಟಿಂಗ್ ಮಾಡ್ಕೊಂಡು ಮಾಡಬೇಕು ಅಷ್ಟೇ. ನೋಡಿ ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ಮಾರ್ಕಿಂಗ್ ಮಾಡ್ತೀನಿ ನೋಡಿ. ಈಗ ಈಗ ನೋಡಿ ಇಲ್ಲಿ ಅಲ್ಲಿ ಒಂದು ಕಾಲು ಇಂಚ್ ಒಂದೂವರೆ ಇಂಚ್ಗೆ ಹಾಕೊಂಡಿದ್ದೆ, ಇಲ್ಲಿ ಒಂದು ಇಂಚ್ಗೆ ಹಾಕೋತೀನಿ ನಾನು. ಇದನ್ನು ಇಲ್ಲೂ ಅಷ್ಟೇ, ಇಲ್ಲಿ ಮಾರ್ಕಿಂಗ್ ಇಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ? ಇದಿಷ್ಟನ್ನು ಇಲ್ಲಿ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇದು ಶೇಪು ಬರುತ್ತೆ, ಶೇಪು ಸೇರಿಸಿ ನಾವು ಒಂದು ಸ್ವಲ್ಪ ಒಳಗಡೆಗೆ ಆದಂಗೆ ತಗೋಬೇಕು ನೋಡಿ. ಈ ರೀತಿ ತಗೊಳ್ಳೋಣ. ಮತ್ತು ಇಲ್ಲಿಂದ ನೋಡಿ ಇದು ಉದ್ದ ನೋಡ್ಕೋಬೇಕಾಗತ್ತೆ, ಎಷ್ಟು ಉದ್ದ ಇದೆ ನೋಡ್ಕೊಂಡು ನಾವು ಕ್ರಾಸ್ ಬೆಲ್ಟ್ ಎಲ್ಲ ಕಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಎಷ್ಟು ಇಷ್ಟಿದೆ. ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ನೋಡ್ಬೋದು ಕರೆಕ್ಟಾಗಿ ಒಂದೂವರೆ ಇಂಚು ಎಕ್ಸ್ಟ್ರಾ ಇದೆ. ಈಗ ನಾವು ಇಲ್ಲಿಂದ ಮೂರು ಇಂಚ್ಗೆ ಒಂದು ಪಟ್ಟಿ ಮಾರ್ಕನ್ನು ಮಾಡ್ಕೋಬೇಕು. ಈ ರೀತಿನಾದ್ರು ಮಾಡ್ಬೋದು. ನಾನು ಈಗಾಗಲೇ ಹೇಳೇ ಇರೋ ರೀತಿ ನಾನು ನಾಲ್ಕು ಇಂಚು ರೆಡಿ ಪಟ್ಟಿಗೆ ಸೊಂಟದ ಕ್ರಾಸ್ ಬೆಲ್ಟ್ ಬರುತ್ತೆ ನೋಡಿ, ಅದಕ್ಕೆ ನಾನು ನಾಲ್ಕು ಇಂಚು ಮೇಲ್ಗಡೆ ಇಟ್ಕೋತೀನಿ, ಮೂರು ಇಂಚು ಈ ಕಡೆ ಸೈಡಲ್ಲಿ ಇಟ್ಕೋತೀನಿ. ಇದನ್ನು ಇದನ್ನು ಆ್ಯಸ್ it is ಎಲ್ಲ ಅಳತೆಗೂ ಇಷ್ಟೇ ಬರುತ್ತೆ. ಜಾಸ್ತಿ ದೊಡ್ಡ ಅಳತೆಗೆ ಜಾಸ್ತಿ ಚಿಕ್ಕ ಅಳತೆಗೆ ಒಂದು ಹಾಫ್ ಇಂಚು ಈ ವೇರಿಯೇಷನ್ ಬರುತ್ತೆ ಅಷ್ಟೇ. ಇಲ್ಲಿಂದ ಈಗ ನಾನು ಮಾರ್ಕನ್ನು ಯಾವ ರೀತಿ ಮಾಡ್ತೀನಿ ನೋಡಿ. ಇಲ್ಲಿಂದ ಆರು ಇಂಚಿದೆ, ಮೂರು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕುವಂಥದ್ದು. ಮೂರು ಇಂಚು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಎರಡೂವರೆ ಮೂರು ಇಂಚುವರೆಗೂ ನಾವು ಮಾರ್ಕನ್ನು ಮಾಡ್ಕೋಬೋದು. ಪುನಃ ಇಲ್ಲಿ ಬಂದು ಮೂರುವರೆ ಇಂಚಿಗೆ ಒಂದು ಮಾರ್ಕು, ಪುನಃ ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕು, ಪುನಃ ಇಲ್ಲಿ ನೋಡಿ ಇಲ್ಲಿ ಎರಡೂವರೆ ಇಂಚು, ಇಲ್ಲಿಂದ ಒಂದು ಕಾಲು ಇಂಚು, ಒಂದು ಕಾಲು ಇಂಚು ನೋಡಿ, ಒಂದೂವರೆ ಇಂಚು, ಒಂದು ಕಾಲು ಇಂಚು ಬರುತ್ತೆ. ಆ ಕಡೆ ಈ ಕಡೆ ಮಧ್ಯ ಗೆರೆ ಹಾಕೊಂಡು ಇಷ್ಟು ಸೆಂಟರ್ ಇದು ಏನಂತಾರೆ ಡಾಟ್ಸು, ಇದು ಮೇನ್ ಡಾಟ್ಸು. ಇದೊಂದು ಇಟ್ಕೊಂಡ್ರೆ ಇನ್ನೆಲ್ಲ ಡಾಟ್ಸನ್ನು ನಾವು ರೆಡಿ ಮಾಡ್ಕೋಬೋದು. ಈಗ ನೋಡಿ ಇಲ್ಲಿಂದ ಈ ಲೈನಿಂದ ಬಂದು ಇಲ್ಲಿಂದ ಹಾಕಬೇಕಾಗತ್ತೆ. ಒಂದು ಮೂರುವರೆ ಇಂಚುವರೆಗೂ ಮಾರ್ಕನ್ನು ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ ಒಂದು ಎರಡೂವರೆ ಇಂಚಿಗೆ ಒಂದು ಮಾರ್ಕು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಮೂರುವರೆ ಇಂಚಿಗೆ ಒಂದು ಇದೇ ಪಾಯಿಂಟಿಗೆ ಬರಬೇಕು. ಮೂರುವರೆ ಇಂಚಿಗೆ ಒಂದು ಪಾಯಿಂಟ್ ಬರುತ್ತೆ. ಇಷ್ಟು ಬಂದರೆ ಸಾಕು. ಇಷ್ಟು ನೋಡಿ ಇಲ್ಲಿಂದ ಇದೊಂದು ಇನ್ನೊಂದು ಸ್ವಲ್ಪ ಇಷ್ಟು, ಇದು ಮಧ್ಯೆ ಡಾಟ್ ಪಾಯಿಂಟ್ ಬರುತ್ತೆ ನೋಡಿ. ಈಗ ಎಲ್ಲಿಗೆ ಬಂತು, ಎಷ್ಟು ಇಂಚಿಗೆ ಬಂತು ಅಂತ, ಹನ್ನೊಂದು ಇಂಚಿಗೆ, ಹತ್ತುವರೆ ಹನ್ನೊಂದು ಇಂಚಿಗೆ ಬಂದಿದೆ ಬ್ರೆಸ್ಟ್ ಪಾಯಿಂಟ್ ನಮಗೆ. ಇದಿಷ್ಟು ರೆಡಿ ಆದ ನಂತರ ನೋಡಿ ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ನಾನು. ಇದನ್ನು ಕಟ್ ಮಾಡಿಬಿಟ್ಟು ತೆಗೆದು ಬಿಡೋಣ. ಇಷ್ಟನ್ನು ತೆಗೆದಾದ ನಂತರ ಕ್ರಾಸ್ ಬೆಲ್ಟ್, ನಾವು ಇದು ಕ್ರಾಸ್ ಬೆಲ್ಟನ್ನು ತೆಗೆದುಬಿಟ್ಟು ಈಗ ನೋಡಿ ಇಲ್ಲಿ ಏನಿದೆ ಹಾರ್ಮೋಲು, ಹಾರ್ಮೋಲ್ನು ಅಷ್ಟೇ ತೆಗೆದು ಬಿಡೋಣ ಈಗ. ಈಗ ನೋಡಿ ಈಗೆಲ್ಲ ಒಂದು ಶೇಪ್ಗೆ ಬಂತು, ಬ್ಲೌಸ್ ಒಂದು ಶೇಪ್ಗೆ ಬಂತು. ಮತ್ತು ಇಲ್ಲಿ ಕ್ರಾಸ್ ಬೆಲ್ಟ್ ಅದನ್ನು ಕಟ್ ಮಾಡಿಬಿಟ್ಟು ತೆಗೆದು ಇಟ್ಕೊಳ್ಳೋಣ, ಆಯಿತಾ. ಈಗ ನೋಡಿ ಈಗ ಏನು ಮಾಡ್ಬೇಕು, ನಾವು ಈ ರೀತಿ ಇಟ್ಕೋಬೇಕು. ಇದು ಇಟ್ಕೊಂಡು ನೀಟಾಗಿ ಕಟಿಂಗ್ ಮಾಡ್ಕೊತಾ ಬರಬೇಕಾಗತ್ತೆ. ನೋಡಿ ಮಾರ್ಕನ್ನು ಮಾಡಿರ್ತೀವಿ, ಅದನ್ನು ನೀಟಾಗಿ ಇಲ್ಲಿ ನೋಡ್ಬೋದು. ಇಲ್ಲಿ ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಸ್ಟಿಚಿಂಗ್ ಮಾಡಿದಾಗ ಅದು ಕರೆಕ್ಟಾಗಿ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ನೋಡಿ ಈಗ ಇಲ್ಲಿ ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ತೆಗೆದು ಬಿಡೋಣ, ಒಂದು ಹಾಫ್ ಇಂಚು ನೋಡಿ ಜಾಸ್ತಿ ಇದೆ, ಒಂದು ಹಾಫ್ ಇಂಚು ತೆಗೆದು ಬಿಡೋಣ. ಈಗ ನೋಡಿದ್ರಲ್ಲ, ಎಲ್ಲ ಒಂದು ಶೇಪ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದು ಮತ್ತು ಇದು ನೋಡಿ, ಮತ್ತು ಸ್ಲೀವ್ಸ್. ಇದಿಷ್ಟು ಈಗ ರೆಡಿಯಾಗಿ ಬಂದಿರುವಂಥದ್ದು. ಈಗ ನೋಡಿದ್ರಲ್ಲ, ಈ ಕಟ್ಟಿಂಗಲ್ಲಿ ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದ ಜೊತೆಗೆ ಜೊತೆಗೆ ಇದ್ರ ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ, ಮಿಸ್ ಮಾಡ್ದಂತೆ ನೋಡಿ. ಯಾವ ರೀತಿ ಎಲ್ಲ ಎಡ್ಜಲ್ಲೆಲ್ಲ ಸ್ಟಿಚ್ ಮಾಡೋದಂತೆಲ್ಲ ಟಿಪ್ಸ್ಗಳಿರುತ್ತೆ, ಖಂಡಿತವಾಗ್ಲೂ ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಮತ್ತು ವೀಡಿಯೋನ ಮಿಸ್ ಮಾಡ್ಕೊಂಡ್ರೆ ಎಷ್ಟೆಷ್ಟೋ ವಿಷಯಗಳು ನಿಮಗೆ ಲಾಸ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ಹೀಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, thank you very much.